ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡಿಕೊಳ್ತಾ ಅನಿಲ್ ಹೊಸ್ಮನಿಯವರು ಈ ಜಿಲ್ಲೆಯಲ್ಲಿ ಒಬ್ಬ ಪತ್ರಕರ್ತರಾಗಿ ಒಬ್ಬ ಬರಹಗಾರರಾಗಿ ಒಬ್ಬರ ಅನುವಾದಕರಾಗಿ ಸಾಮಾಜಿಕ ಚಳುವಳಿಯಲ್ಲಿ ಒಬ್ಬ ಹೋರಾಟಗಾರ ಗುರುತಿಸ್ಕೊಂಡು ಕೆಲಸ ಮಾಡಿದಂಥವರು ಅದೆಲ್ಲೂ ಕೂಡ ನಿಮ್ಮ ಗಮನಕ್ಕೆ ಇದೆ ಅನಿಲ್ ಹೊಸ್ಮನಿಯವರು ಕಳೆದ ಐದು ದಶಕಗಳಿಗಿಂತ ಇಲ್ಲಿ ನಡೆದಿರುವಂಥ ದಲಿತ ಚಳವಳಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಂಥವು ದಲಿತ ಸಂಘರ್ಷ ಸಮಿತಿ ಆರಂಭ ಆಗೋಕ್ಕಿಂತ ಮುಂಚೆಯೂ ಕೂಡ ಆ ಥರದ ಚಟುವಟಿಕೆಗಳಿದ್ದವು ಆಮೇಲೆ ದಲಿತ ಸಂಘರ್ಷ ಸಮಿತಿ ಆರಂಭ ಆದಮೇಲೆ ಅಕ್ಷೇಪ್ ಚಕ್ರವರ್ತಿ ಮತ್ತು ಅನಿಲ್ ಅವರ ಜೊತೆಗೂಡಿ ಇಡೀ ಅಖಂಡ ಬಿಜಾಪುರ ಜಿಲ್ಲೆಯಲ್ಲಿ ಕೆಲಸ ಮಾಡಿದಂಥವು ಅಲಿ ಹೊಸ್ಮನಿಯವರು ಒಬ್ಬರು ಅತ್ಯುತ್ತಮ ಅನುವಾದಕರು ಅನ್ನೋದಕ್ಕೆ ಅವರು ಅನುವಾದಿಸಿದಂಥ ಕೃತಿಗಳೇ ನಮ್ಮ ಜೊತೆಗಿ ಅವರು ಅನುವಾದಿಸಿದಂಥ ಡಾಕ್ಟರ್ ಅಂಬೇಡ್ಕರ್ ಸಭಾಸದಲ್ಲಿ ಸವಿತಾ ಅಂಬೇಡ್ಕರ್ ಅವರು ಅಂಬೇಡ್ಕರ ಪತ್ನಿಯಾಗಿರ್ತಕ್ಕಂಥ ಸವಿತಾ ಅಂಬೇಡ್ಕರ್ ಅವರಿಂದ ಆತ್ಮಕತೆ ಇತ್ತು ಆ ಆತ್ಮಕತೆಯನ್ನು ಕನ್ನಡಕ್ಕೆ ತಂದರು ಆ ಕನ್ನಡಕ್ಕೆ ತಂದಿರುವಂತಹ ಡಾಕ್ಟರ್ ಅಂಬೇಡ್ಕರ್ ಸಹವಾಸದಲ್ಲಿ ಅನ್ನುವಂಥ ಕೃತಿಗೆ ಸಾಹಿತ್ಯ ಅಕಾಡೆಮಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಗುರುತಿದ್ದು ಈ ಸಲ ಅನುವಾದ ವಿಭಾಗದ ಒಳಗಡೆ ಅದಕ್ಕೆ ಅತ್ಯುತ್ತಮ ಕೃತಿ ಅಂತ ಘೋಷಣೆ ಮಾಡಿದ್ರು ಒಟ್ಟಾರೆ ಈ ಜಿಲ್ಲೆ ಒಳಗಡೆ ಏನು ಈ ಜಿಲ್ಲೆಯನ್ನು ನಾವು ಬಸವ ನಾಡು ಅಂತ ಕರಿತೀವೋ ಬಸವಣ್ಣನ ನೆಲ ಅಂತ ಕರಿತೀವೋ ಅಂದರೆ ಈ ಅಂದರೆ ಬಸವಣ್ಣನ ನೆಲ ಅಂತಂದರೆ ಎಲ್ಲ ಮನುಷ್ಯರನ್ನು ಸಮಾನವಾಗಿ ಕಂಡಿರ್ತಕ್ಕಂಥ ಮನೋಧರ್ಮದ ನೆಲ ಅಂತ ಯಾವ ಸಮುದಾಯಕ್ಕೆ ಧ್ವನಿ ಇರಲಿಲ್ವೋ ಯಾವ ಸಮುದಾಯವನ್ನು ಮನುಷ್ಯರಂತೆ ಕಾಣ್ತಾ ಇರಲಿಲ್ಲವೋ ಆ ಎಲ್ಲ ಸಮುದಾಯಗಳನ್ನು ಒಟ್ಟುಗೂಡಿಸಿ ಒಂದು ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಬಸವಣ್ಣನ ನೆಲ ಇದು ಅಂತ ನಾವು ಅಂದ್ಕೊಳ್ತೀವಿ ಇದು ಎಲ್ಲ ಹನ್ನೆರಡನೇ ಶತಮಾನದ ಕಾಲ ಅದು ಆದರೆ ಹದಿನ ಹನ್ನೆರಡನೇ ಶತಮಾನ ನಂತರ ಮತ್ತೆ ಇಲ್ಲಿರುವಂಥ ಪಟ್ಟಭದ್ರ ಹಿತಾಸಕ್ತಿಗಳು ಮೇಲ್ಜಾತಿಗಳು ಆ ಹಿಂದಿನ ಪರಂಪರೆ ಏನಿತ್ತಲ್ಲ ಬಸವ ಪೂರ್ವದ ಬ ಕ ಪರಂಪರೆ ಏನಿತ್ತ ಬಸವ ಬಸವನ ಹಿಂದಿನ ಕಾಲದಲ್ಲಿ ಏನು ವಾತಾವರಣ ಇತ್ತಲ್ಲ ಅದೇ ವಾತಾವರಣವನ್ನು ಮತ್ತು ಪುನಃ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ವಿ ಮತ್ತೆ ಇಲ್ಲಿ ಜಾತಿ ವ್ಯವಸ್ಥೆ ವಿಜೃಂಭಿಸ ವಿಜೃಂಭಣೆ ಮಾಡೋದನ್ನು ನೋಡ್ತಾ ಇದ್ವಿ ಅಂದರೆ ಇದು ಈ ನೆಲವನ್ನು ಮತ್ತೆ ಈ ಮೇಲ್ಜಾತಿ ಜನಗಳು ತಮ್ಮ ಕಪ್ಪು ಮುಷ್ಠಿಯಲ್ಲಿ ಇಟ್ಕೊಂಡು ಈ ದಲಿತ ಸಮುದಾಯದ ಎಲ್ಲ ಜನಗಳನ್ನು ತಮ್ಮ ಅಡಿಯಾಳಾಗಿಟ್ಕೊಂಡಿರ್ತಕ್ಕಂಥ ವಾತಾವರಣವನ್ನು ನಾವು ಇಡೀ ಜಿಲ್ಲೆ ಒಳಗಡೆ ಕಂಡು ಕಂಡು ಕಂಡುಕೊಂಡಿರ್ತೀವಿ ಕಂಡುಕೊಂಡಿದ್ದೀವಿ ಆ ಹಿನ್ನೆಲೆಯಲ್ಲಿ ಆ ಇಡೀ ಬಸವಣ್ಣನ ಆದರ್ಶ ಅಂಬೇಡ್ಕರ ಆದರ್ಶ ಅಂಬೇಡ್ಕರ್ ಅವರು ಈ ನೆಲಕ್ಕೆ ಬಂದು ಹೋದಂಥವ್ರು ಇನ್ನೊಳಗಡೆ ಸಮಾವೇಶಗಳನ್ನ ಮಾಡಿರ್ತಕ್ಕಂಥವ್ರು ಅಂದರೆ ಯಾವ ಸಮುದಾಯ ಈ ಈ ತುಳಿತಕ್ಕೊಳಗಾಗಿತ್ತು ಆ ಸಮುದಾಯದ ಜನರು ಒಗ್ಗೂಡಿಸ್ತಕ್ಕಂಥ ಕೆಲಸಗಳನ್ನು ಅಂಬೇಡ್ಕರ್ ಅವರು ಬಿಜಾಪುರಕ್ಕೆ ಬಂದು ಮಾಡಿರ್ತಕ್ಕಂಥದ್ದು ಅನ್ನುವಂಥದ್ದು ನಮ್ಮ ನಮ್ಮ ಚರಿತ್ರೆ ಇದೆ ಅವರು ಸುಮ್ಮನೆ ಒಂದು ಯಾವುದೋ ಒಂದು ಮುದೋಳದ ಗೌಡರ ಒಂದು ಕೇ ಪ್ರಕರಣಕ್ಕೆ ಬಂದು ಆ ಪ್ರಕರಣ ಗೆಲ್ಲೋದ್ರ ಮೂಲಕ ಇಲ್ಲಿ ಸಮುದಾಯವನ್ನು ಒಟ್ಟುಗೂಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವು ಅಂದರೆ ಈ ಈ ನೆಲ ಏನಿದೆಯಲ್ಲ ಇದು ಆ ಬಸವಣ್ಣನ ನೆಲನೂ ಕೂಡ ಹೌದು ಅಂಬೇಡ್ಕರ್ ನೆಡ ನಡೆದಾ ನೆಲನೂ ಕೂಡ ಹೌದು ಆ ಎರಡೂ ಆದರ್ಶ ಏನು ಅಂತಂದರೆ ಈ ನೆಲವನ್ನು ಮನುಷ್ಯರನ್ನು ಸಮಾನವಾಗಿ ಕಾಣಬೇಕು ಅನ್ನುವಂಥದ್ದು ಅಂದರೆ ಇಲ್ಲಿ ಯಾವುದೇ ಮನುಷ್ಯರ ನಡುವೆ ತರತಂಬಗಳು ಇರಬಾರದು ಅನ್ನುವಂಥದ್ದು ಎಲ್ಲರೂ ಕೂಡ ಗೌರವದಿಂದ ಕಾಣ್ತಕ್ಕಂಥ ಒಂದು ಒಂದು ನೆಲ ಅಂತ ನಾವು ಅಂದ್ಕೊಳ್ತಾ ಇದ್ವಿ ಈ ಎಲ್ಲ ಮಹನೀಯರನ್ನ ನಾವು ಆ ನಡೆದಾಡಿರ್ತಕ್ಕಂಥ ನೆಲ ಅಂದ್ಕೊಳ್ಳೋದಾದರೆ ಹಂಗೆ ನೋಡ್ತಾ ಇದ್ವಿ ಆದರೆ ಇಷ್ಟೆಲ್ಲ ಬಸವಣ್ಣನಂತರ ಅಂಬೇಡ್ಕರ್ ಬಂದು ಇಷ್ಟೆಲ್ಲ ಕೆಲಸ ಮಾಡಿದರೂ ಕೂಡ ಇಲ್ಲಿಯ ಜಾತಿ ವ್ಯವಸ್ಥೆಯನ್ನು ಅಲುಗಾಡಿದು ಉಳಿದುದನ್ನು ನಾವು ನೋಡ್ತಾ ಇದ್ವಿ ಜಾತಿಯ ದೌರ್ಜನ್ಯಗಳೇನಿದಾವಲ್ಲ ಜಾತಿಯ ಶೋಷಣೆ ಏನಿದೆಯಲ್ಲ ಅದು ನಿರಂತರವಾಗಿ ಮುನ್ ಮುನ್ನೆಡ್ಕೊಂಡು ಹೋಗು ಹೋಗುವಂಥದ್ದನ್ನು ನಾವು ನೋಡ್ತಾ ಇದ್ವಿ ಇಲ್ಲಿ ಅನೇಕ ಪ್ರಕರಣಗಳಿದ್ದಾವೆ ನಿಮಗೆಲ್ಲ ಗಮನಕ್ಕೆ ಇರ್ಬೋದು ಅದು ಸಾಡುವಂಥ ಪ್ರಕರಣದಲ್ಲಿಟ್ಕೊಂಡು ದಲಿತ ನಿರ್ಧಯವಾಗಿ ಕೊಲ್ಲುವಂಥ ಘಟನೆಗಳೆಲ್ಲವೂ ಕೂಡ ಇಲ್ಲಿ ನಡ್ಕೊಂಡು ಹೋಗಿದ್ದಾವೆ ಅಂದರೆ ಇಲ್ಲಿ ಯಜಮಾನಿಕ ಸಂಸ್ಕೃತಿ ಏನಿದೆಯಲ್ಲ ಇಲ್ಲ ಮೇಲ್ಜಾತಿಯ ಪಟ್ಟಭದ್ರ ಹಿತಾಸಕ್ತಿಗಳಿದ್ದಾವಲ್ಲ ಅವುಗಳು ನಿರಂತರವಾಗಿ ಈ ನೆಲದಲ್ಲಿ ಈ ಥರದ ದಮನಿತ ಸಮ ಸಮುದಾಯಗಳನ್ನ ಹತ್ತಿಕ್ಕಂಥ ಕೆಲಸಗಳನ್ನ ಮಾಡ್ಕೊಳ್ತಾ ಬಂದಿದ್ದಾವೆ ಅನ್ನೋಂಥದ್ದು ನಮ್ಮ ಎದುರುಗಡೆ ಇದೆ ಅದರ ವಿರುದ್ಧ ನೆರಳಿರುವಂಥ ಚಳುವಳಿ ಏನಿದೆಯಲ್ಲ ಅದು ನಿರಂತರವಾಗಿ ನಡ್ಕೊತ ಬಂದಿದೆ ಅದು ಡಿ ಎಸ್ ಎಸ್ ಹುಟ್ಟುಹಾಕಿರ್ತಕ್ಕಂಥೇಳುಗಳಾಗಿರ್ಬೋದು ಇತ್ಯಾದಿಗಳಾಗಿರ್ಬೋದು ನಮ್ಮ ಅನಿಲ್ ಅವರು ಡಿ ಎಸ್ ಎಸ್ನ ಭಾಗವಾಗಿ ದಲಿತರಿಗೆ ಒಂದು ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಡೋಕ್ಕಾಗಿ ನಿರಂತರವಾದಂಥ ಕೆಲಸ ಮಾಡಿದವರು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ ಅವ್ರ ತಂದೆ ಬಗ್ಗೆ ನಿಮಗೆಲ್ಲ ಗೊತ್ತಿರಬಹುದು ಅವರು ಅವ್ರ ತಂದೆ ಈ ಜಿಲ್ಲೆಯಲ್ಲಿ ಒಬ್ಬ ಪತ್ರಕರ್ತರಾಗಿ ಒಬ್ಬ ಸಾಮಾಜಿಕ ಹೋರಾಟಗಾರರಾಗಿ ಒಬ್ಬ ಒಬ್ಬ ರಾಜಕಾರಣಿಯಾಗಿ ಕೂಡ ತುಂಬ ಕೆಲಸ ಮಾಡಿರ್ತಕ್ಕಂಥವ್ರನ್ನು ನಿಮಗೆಲ್ಲ ಗೊತ್ತಿದೆ ಮೊಟ್ಟ ಮೊದಲು ಈ ಜಿಲ್ಲೆ ಒಳಗಡೆ ಅಂಬೇಡ್ಕರ್ ಹೆಸರಿನಲ್ಲಿ ಅಂಬೇಡ್ಕರ್ ಪ್ರಸನ್ನ ಶುರು ಮಾಡಿದ್ರು ಅವರು ನೀವು ನೋಡಿರಿ ಈ ಕಾಲದೊಳಗಡೆ ಯಾವುದಾದ್ರೂ ಕೂಡ ಒಂದು ದಲಿತರ ಹೆಸರಿನೊಳಗಡೆ ಅಂಬೇಡ್ಕರ್ ಹೆಸರಿನೊಳಗಡೆ ಏನಾದರೂ ಸ್ಥಾಪನೆ ಮಾಡಿದರೆ ಅಲ್ಲಿ ಯಾರೂ ಕೂಡ ಅದನ್ನು ಮಾನ್ಯ ಮಾಡ್ಲ ಮಾಡೋದಿಲ್ಲ ಅನ್ನೋದು ಕೊಡ್ತೀವಿ ಇವತ್ತು ಅಂಬೇಡ್ಕರ್ ಹೆಸರಿನಲ್ಲಿ ಒಂದು ಕಾನಾವಳಿ ಶುರು ಮಾಡೋದಿಲ್ಲ ಬಸವಣ್ಣನ ಹೆಸರಿನಲ್ಲಿ ಕಾನಾವಳಿ ಶುರು ಮಾಡಿದರೆ ಆರಾಮಾಗಿ ನಡೀತಾವೆ ಆದರೆ ಅಂಬೇಡ್ಕರ್ ಹೆಸರಿನಲ್ಲಿ ನಡೆಯೋದಿಲ್ಲ ಹಾಂ ಬೇರೆ ಈ ಥರದ್ದು ದಲಿತ ಒಳಗಡೆ ಯಾವುದು ನಾವು ದ ದಲಿತ ಕಾನಾವಳಿ ಶುರು ಮಾಡಿದ್ರು ಯಾರಾದರೂ ಜನ ಬರ್ತಾರೆ ಲಿಂಗಾಯತ ಕಾನಾವಳಿಯ ಮಾಡಿದ್ರು ಜನಗಳು ಬರ್ತಾ ಇದೆ ಅದು ಅದು ಇಂಥ ವಾತಾವರಣದಲ್ಲೂ ಕೂಡ ಒಂದು ಅಂಬೇಡ್ಕರ್ ಹೆಸರಿನಲ್ಲಿ ಒಂದು ಪ್ರೆಸ್ ಶುರು ಮಾಡಿ ಇದು ಬಹುಶಃ ಈ ಜಿಲ್ಲೆ ಒಳಗಡೆ ಒಬ್ಬ ದಲಿತರು ಮೊಟ್ಟ ಮೊದಲು ಅಂಬೇಡ್ಕರ್ ಹೆಸರಿನಲ್ಲಿ ಈ ಥರದ ಒಂದು ಸಾಹಸ ಮಾಡಿರ್ತಕ್ಕಂಥದನ್ನು ಕೂಡ ನಾವು ಗಮನಿಸ್ಬೇಕಂತ ಮುಖ್ಯವಂತ ಸಂಗತಿ ಅಂತ ನಾನು ನಾನಂತ ಅನ್ ಅಂದ್ಕೊಳ್ತೇನೆ ಇದು ಏನಿದೆಯಲ್ಲ ಈ ಈ ಮೂಲಕ ಅಂಬೇಡ್ಕರ್ ಹೆಸರು ಮೂಲಕ ಒಂದು ಪ್ರೆಸ್ಸನ್ನು ಶುರು ಮಾಡಿ ಅವರು ಈ ಪತ್ರಿಕಾ ಜೀವನಕ್ಕೂ ಕಾಲಿಟ್ಟಿರ್ತಕ್ಕಂಥವ್ರು ಈ ಈ ಇದನ್ನು ಪ್ರಿಂಟಿಂಗ್ ವಲಯದಕ್ಕೂ ಕಾಲಿಟ್ಟಿರ್ತಕ್ಕಂಥವ್ರು ನೋಡ್ತಾಯಿದ್ರು ಅಂಬೇಡ್ಕರ್ ಹೆಸರಿನಲ್ಲಿ ಪ್ರೆಸ್ ಶುರು ಮಾಡೋದಕ್ಕಾಗಿ ಅನೇಕ ಸಮಸ್ಯೆಗಳನ್ನು ಎದುರಿಸಿದರು ಸಹಜವಾಗಿನೇ ಕಷ್ಟಗಳನ್ನು ಎದುರಿಸಿದರು ಅವರು ಆ ವಾತಾವರಣದೊಳಗೆ ಎಷ್ಟು ಸಾಮಾಜಿಕ ಮಾನ್ಯತೆ ಮತ್ತು ರಾಜಕೀಯ ಪ್ರಾತಿನಿಧ್ಯ ಸಮುದಾಯಕ್ಕೆ ಬೇಕು ಅಂತ ಹೇಳಿ ಇಲ್ಲಿದ್ದ ಮಾತ್ರಕ್ಕೆ ಕೆಲಸ ಮಾಡಿದಕ್ಕೆ ಸಾಕಾಗಲ್ಲ ಅಂತೇಳಿ ಚಳವಳಿ ಕಡ್ತಾ ಈ ಚಳವಳಿಯ ಮೂಲಕ ರಾಜಾಣಕ್ಕೆ ರಾಜಕಾರಣಕ್ಕೆ ಬಂದಿರತಕ್ಕಂಥವು ಒಂದು ಆರ್ ಪಿ ಐ ಇಂದ ಎಮ್ ಎಮ್ ಎಲ್ ಎ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದರು ಮುಂದೆ ಕಾಂಗ್ರೆಸ್ನಿಂದ ಕೂಡ ಒಬ್ಬ ಎಮ್ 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 ಎಲ್ ಎ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದರು ಮೇಲ್ಜಾತಿಗಳ ಕುತಂತ್ರದಿಂದ ಅವ್ರು ಆಶೆ ಬರಲಿಲ್ಲ ಅನ್ನೋದು ಬೇರೆ ಮಾತು ಅಂದರೆ ಇಷ್ಟೆಲ್ಲ ಹಿನ್ನೆಲೆ ಒಳಗೆ ನಾ ಈ ಈ ಮಾತುಗಳನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ ಒಬ್ಬ ನಿಜವಾದಂಥ ಹೋರಾಟಗಾರನಾದಂಥವನು ಅವನು ಸಮುದಾಯದ ಹಿತಾಸಕ್ತಿಯನ್ನು ಬಯಸ್ತಾನೆ ಹೊರತು ಕುಟುಂಬದ ಹಿತಾಸಕ್ತಿಯನ್ನು ಬಯಸುವುದಿಲ್ಲ ಕುಟುಂಬದ ಹಿತಾಸಕ್ತಿಯನ್ನು ಬಯಸೋದಿಲ್ಲ ಹೀಗಾಗಿ ಆ ಇಡೀ ಕುಟುಂಬ ಏನಿದೆಯಲ್ಲ ಹೊಸಮನೆ ಕುಟುಂಬ ಅನ್ನುವಂಥದ್ದೇನಿಲ್ಲ ಮೂರು ತಲೆಮಾರಿನಿಂದ ಈ ಥರದ ಚಳುವಳಿ ತೊಡಸ್ಕೊಂಡಿದೆ ಅದು ಚಂದ್ರಶೇಖರ್ ಹೊಸಮನೆಯಿಂದ ಹಿಡ್ಕೊಂಡು ಆಮೇಲೆ ಅನಿಲ್ ಹೊಸಮನೆಯಿಂದ ಹಿಡ್ಕೊಂಡು ಈಗ ನಮ್ಮ ಸ ಸಂಘರ್ಷ ಹೊಸಮನೆಯಿಂದ ಹಿಡ್ಕೊಂಡು ಮೂರು ತಲೆಮಾರುಗಳು ಈ ಚಳುವಳಿ ಒಳಗಡೆ ಇದ್ಕೊಂಡು ಕೂಡ ಆ ಕುಟುಂಬ ಮಾತ್ರ ಬಡತನದೊಳಗಡೆ ಇದೆ ಇರೋ ಇರುವುದನ್ನು ನಾವು ನೋಡ್ತಾಯಿದ್ದೆ ಅವ್ರು ಇಡೀ ಮನೆ ನೋಡಿದ್ರೆ ಆ ಕುಟುಂಬ ನೋಡಿದ್ರೆ ಕೋಳಿ ಸೈಡ್ ಒಂದು ಮನೆ ಇದೆ ಅಲ್ಲಿ ಪ್ರೆಸ್ಸು ಇದೆ ಅಲ್ಲಿ ಕಟ್ಟಿಂಗ್ ಮಷಿನ್ಸು ಇದೆ ಅವ್ರ ಸಂಸಾರ ಕೂಡ ಅದರೊಳಗಡೆ ಇದೆ ಅಂತೂ ಅಂದರೆ ಈ ಥರದೊಳಗಡೆ ನಿಜವಾಗಿ ಒಬ್ಬ ಚಳವಳಿಗಾರನಾದಂಥವನು ಅವನು ಸಮುದಾಯದ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೆ ಬದ್ಧನಾಗಿರ್ತಾನೆ ಹೊರತು ಕುಟುಂಬದ ಹಿತಾಸಕ್ತಿಯನ್ನು ಬ ಬದ್ಧನಾಗಿರುವುದಿಲ್ಲ ಅನ್ನೋದಕ್ಕೆ ಈ ಕುಟುಂಬ ಒಂದು ಸಾಕ್ಷಿ ಆಗಿ ಎದುರುಗಡೆ ಇದೆ ನಾವು ಇವತ್ತು ರಾಜ್ಯ ಸರ್ಕಾರ ಅವ್ರ ಅನುವಾದ ಕೃತಿಗೆ ಏನು ಅಂಬೇಡ್ಕರ್ ಸವಾಸದಲ್ಲಿ ಅನುವ ಅನುವಾದ ಕೃತಿಗೆ ಒಂದು ಬಹುಮಾನ ಏನು ಕೊಟ್ಟಿದೆಯಲ್ಲ ರಾಜ್ಯ ಸರ್ಕಾರ ಏನು ಬಹುಮಾನ ಕೊಟ್ಟಿದೆಯಲ್ಲ ಅದನ್ನೆಪ ಇಟ್ಕೊಂಡು ಅವರನ್ನು ಗೌರವಿಸುವಂಥ ಒಂದು ಕ ಕಾರ್ಯಕ್ರಮವನ್ನು ಜುಲೈ ಹದಿಮೂರನೇ ತಾರೀಕು ಇಟ್ಕೊಂಡಿದ್ದೀವಿ ಜುಲೈ ಹದಿಮೂರನೇ ತಾರೀಕಿಂದ ಶುರುವಾಗಿ ಅದು ಜುಲೈ ಹದಿಮೂರು ಇಪ್ಪತ್ತಾರಕ್ಕೆ ಮುಗೀತದೆ ಇವತ್ತು ಶುರುವಾಗ್ತದೆ ಅದು ಇಪ್ಪತ್ತು ಅಂದರೆ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶುರುವಾಗ್ತದೆ ಅದು ಮುಗಿಯೋದು ಜುಲೈ ಇಪ್ಪತ್ತ ಮೂರು ಸಾರಿ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಗೀತದೆ ಅದು ಯಾಕೆ ಈ ಹೇಳ್ತಾ ಹೇಳ್ತಾಯಿದ್ದೀವಿ ಅಂತಂದರೆ ಆ ಥರದ ಒಂದು ಅವ್ರು ಅವ್ರಿಗಿನ್ನ ಬೇರೆ ರೀತಿಯಾಗಿ ನೋಡಬೇಕು ಅಂತ ಹೇಳ್ಕೊಂಡು ನಾವೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ ಆ ಕಾರ್ಯಕ್ರಮದ ವಿವರಗಳನ್ನೆಲ್ಲ ನಿಮಗೆ ಕೊಟ್ಟಿದ್ದೀವಿ ನಾನು ಈ ವರ್ಷದಿಂದ ಮುಂದಿನ ವರ್ಷ ಯಾಕೆ ಮಾ ಅಂತ ಹೇಳಿದೆ ಅಂತಂದರೆ ನಾವು ಯಾವುದೇ ಒಂದು ವ್ಯಕ್ತಿಯನ್ನು ಗೌರವಿಸುವಾಗ ನಾವು ಬರೀ ಹಾ ಶಾಲಾ ಹಾರು ಉತ್ತರ ಇತ್ಯಾದಿಗಳನ್ನ ಇಟ್ಕೊಂಡು ನಾವು ಮಾಡ್ತೀವಿ ಅಲ್ವಾ ಆದರೆ ನಾವು ಒಂದು ವಿಶಿಷ್ಟವಾಗಿ ಮಾಡಬೇಕು ಅಂತ ಹೇಳ್ಕೊಂಡು ನಾವು ಆ ವ್ಯಕ್ತಿಗೆ ಯಾವುದೇ ದೊಡ್ಡದಂಥ ಹಮ್ಮಿಣಿ ಹಿಣ್ಮಿಣಿ ದೊಡ್ಡ ಈ ರೀತಿಯಾಗಿ ಕೊಡೋದಿಲ್ಲ ಆ ವ್ಯಕ್ತಿಗೆ ಹಮ್ಮಿಣಿ ರೂಪದೊಳಗಡೆ ಅವ್ರದ್ದು ಏನು ಮನೆ ಏನಿದೆಯಲ್ಲ ಅವ್ರ ಮನೆ ಇರುವುದೇ ಹದಿನಾಲ್ಕು ಮೂವತ್ತು ಈಗ ಒಳಗಡೆ ಈಗೇನು ಇರುವಂಥದ್ದು ಮನೆ ಏನಿದೆಯಲ್ಲ ಹದಿನಾಲ್ಕು ಮೂವತ್ತರೊಳಗಡೆ ಒಳಗಡೆ ಅದು ಅದರೊಳಗಡೆ ಪ್ರಿಂಟಿಂಗ್ ಮಷಿನ್ ಇದೆ ಅದರೊಳಗಡೆ ಕಟ್ಟಿಂಗ್ ಮಷಿನ್ ಇದೆ ಸಂಸಾರ ಇದೆ ಸೊ ನಾವು ಇವತ್ತು ಆ ಮನೆಯನ್ನು ಕೆಡಿಗೆ ಹಾಕಿ ಆ ಹದಿಮೂ ಹದಿನಾಲ್ಕು ಮೂವತ್ತರೊಳಗಡೆ ಕೆಳಗಡೆ ಮತ್ತು ಮೇಲೆ ಇರುವಂಥದ್ದು ಸಾಮೂಹಿಕವಾಗಿ ನಾವೆಲ್ಲರೂ ಕೂಡ ಒಂದು ನಿರ್ಮಿಸಿಕೊಟ್ಟು ಮುಂದಿನ ಜುಲೈ ಹದಿ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವ್ರಿಗೆ ಅರ್ಪಿಸುವಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ವಿ ಮಾಡ್ಬೇಕಂತ ತೀರ್ಮಾನ ಮಾಡಿ ಈ ರೀತಿಯಾಗಿ ನಾವೊಂದು ಕ ಕಾರ್ಯಕ್ರಮ ಮಾಡ್ತಾಯಿದ್ವಿ ಅದನ್ನೇ ನಾವೆಲ್ಲರೂ ಸಾಮೂಹಿಕವಾಗಿ ಇದ್ದೀವಿ ಅದಕ್ಕೆ ಬೇಕಾಗಿರುವಂಥ ಹಣಕಾಸನ್ನು ಯಾವುದೇ ರಾಜಕಾರಣಿಯಿಂದಾಗಲಿ ಯಾವುದೇ ಶ್ರೀಮಂತ ಥರದ ಒಮ್ಮೆ ವಲಯದಿಂದಾಗಲಿ ಸೆಲೆಕ್ಟ್ ಮಾಡಲಾರ ನಾ ಸರ್ಕಾರದಿಂದ ನಾ ಸರ್ಕಾರ ಯಾವುದೇ ಇದು ಅಂತ ನಾವು ಎಲ್ಲ ಗೆಳೆಯರೇನಿದ್ವಿ ಮೇ ಮೇಳದ ಬಳಗ ಏನಿದೆಯಲ್ಲ ಆ ಬಳಗದ ಜಿ ಗೆಳೆಯರೆಲ್ಲರೂ ಸೇರಿಕೊಂಡು ಅದರೊಳಗಡೆ ಮೇ ಮೇಳದ ಬಳಗದ ಗೆಳೆಯರಿದ್ದಾರೆ ಬುದ್ಧ ವಿವಹಾರದ ನಿರ್ಮಾಣ ಸಮಿತಿ ಗೆಳೆಯರಿದ್ದಾರೆ ಡಿ ಎಸ್ ಎಸ್ನ ಗೆಳೆಯರಿದ್ದಾರೆ ಬೇರೆ ಬೇರೆ ಸಹ ಸಹಭಾಗಿ ಸಂಘಟನೆಗಳು ಸುಮಾರು ನಮ್ಮ ಜೊತೆಗಿರುವಂಥ ಸಹಭಾಗಿ ಸಂಘಟನೆ ಎಲ್ಲ ಗೆಳೆಯರು ಸೇರಿಸಿ ಸಾಮೂಹಿಕವಾಗಿ ಒಂದು ಐವತ್ತು ವರ್ಷಗಳಿಂದ ಈ ಚಳುವಳಿಯನ್ನು ಕಟ್ಟಿರ್ತಕ್ಕಂಥ ಗೆಳೆಯನಿಗೆ ಆ ಸಮಾಜಮುಖಿ ಗೆಳೆಯನಿಗೆ ಒಂದು ಮನೆಯನ್ನು ಕಟ್ಟಿಕೊಡೋದ್ರ ಮೂಲಕ ಒಂದು ಗೌರವಿಸುವಂಥ ಕೆಲಸ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ ಇದು ಬಹಳ ಮಹತ್ವದಂಥ ಸಂಗತಿ ಅಂತ ನಾನು ಉಳಿದೆಲ್ಲ ವಿವರಗಳು ಯಾರು ಬರ್ತಾರೆ ಇತ್ಯಾದಿಗಳನ್ನೆಲ್ಲ ಕೂಡ ನಿಮಗೆ ನಿಮಗೆ ಗೊತ್ತಿದ್ದಾವೆ ಅಂದರೆ ನಮಗೆ ಇಡೀ ಸಮಾಜ ಏನಿದೆ ಅಲ್ಲ ಹೋರಾಟಗಾರನ್ನ ನಾವು ಗಮನಿಸೋದೇ ಇಲ್ಲ ನಾವು ಹೋರಾಟಗಾರನ್ನ ಅವನ ಬದುಕನ್ನು ಗಮನಿಸೋದಿಲ್ಲ ಅವನ ಹೋರಾಟವನ್ನು ಗಮನದಲ್ಲಿಟ್ಕೊಂಡು ಅದು ಆ ಸಮುದಾಯಕ್ಕೆ ಏನು ದತ್ತು ಅನ್ನೋದನ್ನು ಯೋಚನೆ ಮಾಡುವಾಗ ಆ ಕುಟುಂಬ ಯಾವ ರೀತಿ ಒಳಗಡೆ ಇದೆ ಅವನ ಅವನ ಹತ್ತಿರದ ಸಂಬಂಧ ಇದು ಯಾವ ಯಾವ ರೀತಿ ಇದೆ ಅನ್ನೋದನ್ನು ಗಮನಿಸೋದೇ ಇಲ್ಲ ಆ ರೀತಿ ಗಮನಿಸುವಂಥ ರೀತಿ ಒಳಗಡೆ ಈ ಚಳವಳಿಗೆ ತನ್ನ ಬದುಕನ್ನೇ ಅರ್ಪಿಸ್ಕೊಂಡಿರುವಂಥ ಒಬ್ಬ ಗೆಳೆಯನಿಗೆ ಈ ನಾವು ಗೆಳೆಯರಂತ ಅನ್ಕೊಳ್ತೀವಿ ಸಂಗಾತಿ ಅಂತ ಇಟ್ಕೊಂಡಿದ್ವಿ ಆ ಗೆಳೆಯರನ್ನು ಒಂದು ಮನೆ ಕಟ್ಟಿಕೊಡೋದ್ರ ಮೂಲಕ ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ ಇದು ಒಂದು ಸಂಗತಿ ಅಂತ ನಾನು ಹೇಳ್ತಾ ಆಮೇಲೆ ಇಡೀ ಒಂದು ದಿನದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದಕ್ಕೆ ಅವರನ್ನು ಗಮನದಲ್ಲಿ ಇಟ್ಕೊಂಡು ಇಡೀ ದಿನದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ ಅಂಬೇಡ್ಕರ್ ಭವನದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ ಇನ್ನೇ ಅಂಬೇಡ್ಕರ್ ವೃತ್ತದ ಎದುರುಗಡೆ ಇರುವಂಥ ಅಂಬೇಡ್ಕರ್ ಭವನದಲ್ಲಿ ಆ ದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಸುರುವಾಡೆಯವರು ಬರ್ತಾ ಇದ್ದಾರೆ ಸುರುವಾಡೆಯವರು ನಿಮ್ಗೆ ಗೊತ್ತಿರ್ಬೇಕು ಇವತ್ತೇನಾದರೂ ಅಂಬೇಡ್ಕರ್ ಅವರ ಭಾವಚಿತ್ರಗಳು ಏನಾದರೂ ಅಂತಂದರೆ ಮಹತ್ವದ ಅಂತ ಅಂತಂದರೆ ಆ ಎಲ್ಲ ಭಾವಚಿತ್ರಗಳನ್ನು ಇಡೀ ದೇಶದಾದ್ಯಂತ ಸಿಗುವಂಥ ಮುಖ್ಯವಂತ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಜೀವನಕ್ಕೆ ಆ ಮುಖ್ಯ ಫೋಟೋಗಳೇನಿದ್ದಾವಲ್ಲ ಅವೆಲ್ಲವನ್ನೂ ಸಂಗ್ರಹ ಮಾಡಿಸ್ತಕ್ಕಂಥ ವ್ಯಕ್ತಿಗಳು ಈ ಸುರುವಾಡೆಯವರು ಅಷ್ಟೇ ಅಲ್ಲ ಅವರೊಬ್ಬ ಬರಹಗಾರಾಗಿ ಇತ್ಯಾದಿಗಳನ್ನು ಕೂಡ ಇದು ಆದಂಥವ್ರು ಯಾವುದೂ ಸವಿತಾ ಅಂಬೇಡ್ಕರ್ ಅವರ ಡಾಕ್ಟರ್ ಅಂಬೇಡ್ಕರ್ ಅವರ ಸವಾಸದಲ್ಲಿ ಏನು ಪುಸ್ತಕ ಬಂತಲ್ಲ ಆ ಪುಸ್ತಕದ ಆ ಅವರು ಅದನ್ನು ಎಡಿಟ್ ಮಾಡಿದಂಥವ್ರು ಅವರು ವಿಜಯ್ ಸುರ್ವಾಡೆಯವರು ಸೊ ಆ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಅವರು ಇದ್ದಾರೆ ಆಮೇಲೆ ಅಂಬೇಡ್ಕರ್ ಸವಾಸದಲ್ಲಿ ಎರಡನೇ ಆವೃತ್ತಿ ಬಿಡುಗಡೆ ಆಗ್ತದೆ ಆ ಎರಡನೇ ಆವೃತ್ತಿಯನ್ನು ಬಿಡುಗಡೆ ಮಾಡಿ ಆ ಪುಸ್ತಕದ ಬಗ್ಗೆ ಮಾತಾಡೋಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವಂಥ ಮೂರ್ಣಾಪುರ್ ಚೆನ್ನಸ್ವಾಮಿ ಅವರು ಬರ್ತಾ ಇದ್ದಾರೆ ಆಮೇಲೆ ಅತಿಥಿಗಳಾಗಿ ಆರ್ ಸುನಂದಮ್ಮ ಮತ್ತು ರಾಜು ಅಲಗೂರ್ ಅವರು ಇರ್ತಾರೆ ಇದು ಉದ್ಘಾಟನಾ ಗೋಷ್ಠಿ ಅದು ಆದಮೇಲೆ ನಾವು ಮುಖ್ಯವಾಗಿ ಅವರು ಸಾಹಿತ್ಯಿಕ ಬರವಣಿಗೆಗಳನ್ನು ಅಧ್ಯಯನ ಮಾಡೋಕ್ಕೆ ಒಂದು ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ ಒಬ್ಬರು ಮಾತಾಡ್ತಾರೆ ಡಾಕ್ಟರ್ ಸುಜಾತ ಅವರು ಆಮೇಲೆ ಅದರ ಅಧ್ಯಕ್ಷತೆಯನ್ನು ಭಾರತಿ ಪಾಟೀಲ್ ಅವರು ವಹಿಸ್ಬಿಡ್ತಾರೆ ಎರಡನೇ ಗೋಷ್ಠಿಯನ್ನು ಅವರು ಇಡೀ ಚಳವಳಿ ಮತ್ತು ಪತ್ರಿಕಾ ಜೀವನಕ್ಕೆ ಸಂಬಂಧಪಟ್ಟಂಗೆ ನಾವು ಇಟ್ಕೊಂಡಿದ್ದೀವಿ ಮೊದಲನೇ ಗೋ ಎರಡನೇ ಗೋಷ್ಠಿಯಲ್ಲಿ ಒಂದು ವಿಷಯವಾಗಿ ಅಂದರೆ ಡಾಕ್ಟ್ರ್ ಬಿಜಾಪುರ ಜಿಲ್ಲೆಯ ದಲಿತ ಚಳುವಳಿ ಮತ್ತು ಅನಿಲ್ ಹೊಸಮನಿ ಅಂತ ಈ ವಿಷಯದ ಬಗ್ಗೆ ಅಭಿಷೇಕ್ ಚಕ್ರವರ್ತಿ ಅವರು ಮಾತಾಡ್ತಾರೆ ಎರಡನೇದು ಈ ಜಿಲ್ಲೆಯಲ್ಲಿ ನೆಡಿರುವಂಥ ಬೇರೆ ಬೇರೆ ಪ್ರಗತಿಪರ ಚಳವಳಿಗಳಿದಾವಲ್ಲ ಜನಪರ ಚಳವಳಿಗದವಲ್ಲ ಜನಪರ ಚಳುವಳಿಗಳು ಒಡನಾಟ ಮತ್ತು ಅನಿಲ್ ಉಸುಮರಿ ಅನ್ನೋ ವಿಷಯ ಬಗ್ಗೆ ಹನುಮಂತ್ ಚಿಂಚೋಳಿ ಅವರು ಮಾತಾಡ್ತಾರೆ ಮತ್ತು ಅವರು ಇಡೀ ಬದುಕಿನೊಳಗಡೆ ಪತ್ರಿಕಾ ಜಿ ಪತ್ರಿಕೆ ಅನ್ನುವಂಥದ್ದು ಪತ್ರಿಕಾ ಜೀವನ ಅಂಥದ್ದು ಅವ್ರ ಬದುಕಿನ ಅವಿಭಾಜ್ಯ ಅಂಗ ಚಳುವಳಿ ಎಷ್ಟು ಭಾಳ ಮುಖ್ಯನೋ ಅಷ್ಟೇ ಮುಖ್ಯ ಅವರಿಗೆ ಒಂದು ಪತ್ರಿಕಾ ರಂಗ ಅವರು ಪತ್ರಿಕೆಯನ್ನು ಶುರು ಮಾಡಿ ಪತ್ರಕರ್ತರಾಗಿ ಪತ್ರಿಕಾ ಸಂಪಾದಕರಾಗಿ ನಿರಂತರವಾಗಿ ಕೆಲಸ ಮಾಡಿಕೊಡ್ತಾ ಬಂದಿರತಕ್ಕಂಥವ್ರು ಅವರ ಪತ್ರಿಕಾ ಬದುಕು ಪರಿಹಾರದ ಬಗ್ಗೆ ಓಂಕಾರ ಕಾಕಡೆ ಅವರು ಮಾತಾಡ್ತಾರೆ ಆ ಗೋಷ್ಠಿಯ ಅಧ್ಯಕ್ಷತೆಯನ್ನು ಮಾವಳಿ ಶಂಕರ್ ಅವರು ವಹಿಸ್ಕೊಳ್ತಾರೆ ಇದು ಎರಡನೇ ಗೋಷ್ಠಿ ಮೂರನೇ ಗೋಷ್ಠಿ ನಾವು ಅನಿಲ್ ಹೊಸಮನಿಯರ ಜೊತೆಗೆ ಅವರು ಬದುಕಿನ ಕುರಿತು ಮತ್ತು ವರ್ತಮಾನ ಸಂಗತಿಗಳ ಕುರಿತು ಅವ್ರ ಬದುಕು ಮಾತ್ರ ಅಲ್ಲ ಈ ಒಟ್ಟು ವರ್ತಮಾನ ಸಂಗತಿಗಳು ಇತ್ಯಾದಿಗಳ ಬಗ್ಗೆ ಒಂದು ಸಂವಾದ ಗೋ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ ಆ ಸಂವಾದ ಗೋಷ್ಠಿಯಲ್ಲಿ ಈ ಜಿಲ್ಲೆಯವರು ಹೊರಗಿನವರು ಎಲ್ಲರೂ ಯಾರು ಹೀರೇ ಇದ್ದಾರೆ ಅವ್ರನ್ನೆಲ್ಲ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಸಂವಾದ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ ಅದು ಎರಡು ಮತ್ತು ಮೂರನೇದು ಕೊನೆಯ ಗೋಷ್ಠಿ ಅವ್ರಿಗೆ ಒಂದು ಗೌರವಾರ್ಪಣೆ ಮತ್ತು ಒಡನಾಡಿಗಳ ಮಾತು ಅಂತ ಇಟ್ಕೊಂಡಿದ್ವಿ ಅವ್ರ ಜೊತೆಗಿರುವಂಥ ಆತ್ಮೀಯ ಒಡನಾಟ ಇರುವಂಥ ಒಂದು ನಾ ನಾಲ್ಕು ಜನ ಒಂದು ಐದು ನಿಮಿಷ ಮಾತಾಡ್ತಾರೆ ಮತ್ತು ಅವರನ್ನು ಅಭಿನಂದಿಸುವಂಥ ಅಭಿನಂದನೆ ಭಾಷಣವನ್ನು ಬಸವರಾಜ್ ಪೂಗಾರ್ ಅವರು ಮಾ ಮಾತಾಡ್ತಾರೆ ಆಮೇಲೆ ಅವ್ರ ಒಂದು ಗೌರವಾರ್ಪಣೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡ್ತಾಯಿದ್ದೇವೆ ಅದಕ್ಕೊಂದು ನಮ್ಮದೇ ಅಂತ ಒಂದು ಅಭಿನಂದನೆ ಸಮಿತಿ ಅಂತಿದೆ ಅದರೊಳಗಡೆ ರಾಜಶೇಖರ್ ಅವರು ಬೇರೆ ಬೇರೆ ಎಲ್ಲಗ ಗೆಳೆಯರು ಕೂಡ ಇದ್ದಾರೆ ಈ ಕೊನೆ ಗೋಷ್ಠಿಯ ಅಧ್ಯಕ್ಷತೆಯನ್ನು ಪತ್ರಕರ್ತರಾದಂಥ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರುವಂಥ ಸಂತಕುಮಾರ್ ಅವರು ವಹಿಸ್ಕೊಳ್ತಾರೆ ಮೊದಲನೇ ಗೋಷ್ಠಿ ಅಧ್ಯಕ್ಷತೆಯನ್ನು ರಾಜಶೇಖರ್ ಅವರು ವಹಿಸ್ಕೊಳ್ತಾರೆ ಇಷ್ಟು ಈ ಇಡೀ ಕಾರ್ಯಕ್ರಮದ ಸ್ವರೂಪ ಈ ಬಗ್ಗೆ ನಿಮ್ಮ ನಿಮ್ಮ ಒಡನಾಡಿಯವರು ನಿಮ್ಮ ಜೊತೆಗೆ ಇದ್ದಂಥವ್ರು ನಿಮ್ಮ ಒಡನಾಡಿಯವರು ಅವರನ್ನು ಗೌರವಿಸುವುದು ಅಂತಂದರೆ ಅವ್ರ ಪತ್ರಿಕಾ ಜೀವನವನ್ನು ಗೌರವಿಸುವುದು ಅಂತ ಅಂದ್ಕೊಂಡಿದೀವಿ ಅವ್ರನ್ನು ಗೌರವಿಸುವುದು ಅಂತಂದರೆ ಈ ಜಿಲ್ಲೆಯ ಚಳುವಳಿಯನ್ನು ಗೌರವಿಸುವುದು ಅಥವಾ ಆ ಜಿಲ್ಲೆಯ ಆ ಚಳುವಳಿ ಅವಲೋಕನ ಮಾಡ್ತಕ್ಕಂಥದ್ದು ಪುನಃ ಇಲ್ಲೊಂದು ಗಟ್ಟಿಯಾದಂಥ ಚಳುವಳಿಯನ್ನು ಕಟ್ಟಬೇಕು ಅನ್ನುವಂತ ಹೇಳ್ಕೊಂಡು ಇಲ್ಲಿರುವಂಥ ಎಲ್ಲ ಹೋರಾಟದ ಸಂಘಟನೆಗಳೇನಿದ್ದಾವಲ್ಲ ಆ ಸಹಭಾಗಿ ಸಂಘಟನೆಗಳು ಸೇರಿಸಿಕೊಂಡು ಮತ್ತೆ ಇಲ್ಲೊಂದು ಪ್ರಬಲವಾದಂಥ ಹೋರಾಟವನ್ನು ರೂಪಿಸುವುದಕ್ಕೆ ವೇದಿಕೆಯಾಗಿ ಈ ಕಾರ್ಯಕ್ರಮವನ್ನು ಬಳಸ್ಕೊಳ್ಬೇಕು ಅಂತ ಎಲ್ಲರೂ ಅಂದ್ಕೊಂಡಿದ್ದೀವಿ ಇದು ಇಷ್ಟು ನಮ್ಮ ಯೋಚನೆ ಮತ್ತು ಬೇರೆ ಗೆಳೆಯರು ಅಭಿಷೇಕ್ ಇದ್ದಾರೆ ಮತ್ತು ಇದ್ದಾರೆ ಅವರು ಕೂಡ ಮಾತಾಡೋದು